ಕರೆದಾಗ ಬರಬೇಕು ಕರುಣಾಕರ, ದಯಮಾಡು ನೀನೊಮ್ಮೆ ಜಗದೀಶ್ವರ, ಜಗದೀಶ್ವರ. ಕರೆದಾಗ ಬರಬೇಕು ಕರುಣಾಕರ, ದಯಮಾಡು ನೀನೊಮ್ಮೆ ಜಗದೀಶ್ವರ. ಓಂಕಾರ ಶ್ರೀಕಾರ ಗೌರೀವರ, ನಿಜ ಗುಣನು ನೀನೇನೆ ಗುಣಶೇಖರ. ವರದಾಯ ಸಕಲಾಯ ಈಶಾಯ ನಮಃ, ಗುಣದಾಯ ನಿಯಮಾಯ ಸರ್ವಾಯ ನಮಃ, ಪಾಶಿತನೆ ಪಾಹರನೆ ಭದ್ರಾಯ ನಮಃ. ಹಣೆ ಮೇಲಿದೆ ವಿಭೂತಿಯು, ಕಣ್ಣಲ್ಲಿ ತುಂಬಿರುವುದು ಚಿರಕಾಂತಿಯು, ಮುಡಿಧರಿಸಿದೆ ಶಿರಗಂಗೆಯು, ಕೊರಳಲ್ಲಿ ಕಂಗೊಳಿಸು ರುದ್ರಾಕ್ಷಿಯು. ಶ್ರೀ ಪಾರ್ವತಿ ಪತಿಯೇ ಲೋಕಾಧಿಪತಯೇ, ರುದ್ರಭೂಷಿತನೆ ನಿನಗೆ ನಮೋ. ನಿಷ್ಕಲ್ಮಶ ಗುಣನೆ ಶ್ರೀ ಶಂಭು ಹರನೆ, ಜಗದಾದಿ ವಂದಿತನೆ ನಿನಗೆ ನಮೋ. ಸ್ವೀಕರಿಸುವ ಈ ಮನವಿಯ, ಸ್ವೀಕರಿಸುವ ಈ ಮನವಿಯ. ಕರೆದಾಗ ಬರಬೇಕು ಕರುಣಾಕರ, ದಯಮಾಡು ನೀನೊಮ್ಮೆ ಜಗದೀಶ್ವರ.
ಧನ್ಯವಾದಗಳು ಮಕ್ಕಳ. ಸುರೇಶ್ ಸೊರಬ ಅವರಿಂದ ಒಂದು ಗೀತೆ.
ಎಲ್ಲರಿಗೂ ನಮಸ್ಕಾರ. ಈಗ ತಾನೇ ಆಗಮಿಸಿದ ಗುರುಗಳ ಪಾದಕ್ಕೆ ನಮಸ್ಕರಿಸಿ ಒಂದು ಸಣ್ಣ ಗೀತೆ. ಜಯ ಗುರು ಜಯ ಗುರು ಜಯ ಗುರು ಜಯ ಗುರು ಜಯ ಗುರು ಸೀತಾ ಭಯಹರ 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 ಸೀತಾ, ಭಾರತ ಭೂಮಿಯ ನೀನ ಪ್ರಸಿದ್ಧ, ಕೀರುತಿ ಪೇಳಲು ವೇದಕ್ಕೆ ಸಾಧ್ಯ. ಜಯ ಗುರು ಜಯ ಗುರು ಜಯ ಗುರು ಸಿದ್ಧ, ಭಾರ ಭಯಹರ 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 ಸಿದ್ಧ. ಮೂಲತ ಪುರದೊಳು ನೆಲೆಸಿದೆ ನೀನು, ಮೂಲತ ಪುರದೊಳು ನೆಲೆಸಿದೆ ನೀನು. ಸಲ್ಲೋಚನ ಸಜ್ಜನ ಸಾವಾಸ, ಸೋಲಿಲ್ಲದವರ ಮುಕ್ತಿಯ ಕೋಶ, ಬಲ್ಲನು ಭವಿಗಳಿಗಾದೆ ಕೈಲಾಸ. ಜಯ ಗುರು ಜಯ ಗುರು ಜಯ ಗುರು ಸಿದ್ಧ, ಭಯಹರ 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 ಸಿದ್ಧ. ಜಾವದಲೆದ್ದು ನೆನೆದೆನು ನಾನು, ಶಿವತನು ಎನಗೆ ಕೊಡುವೆನು ನೀನು. ಜಾವದಲೆದ್ದು ನೆನೆದೆನು ನಾನು, ಶಿವತನು ಎನಗೆ ಕೊಡುವೆ ನೀನು. ಜಯ ಗುರು ಜಯ ಗುರು ಜಯ ಗುರು ಸಿದ್ಧ, ಭಯಹರ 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 ಸಿದ್ಧ. ಭಾರತ ಭೂಮಿಗೆ ನೀನ ಪ್ರಸಿದ್ಧ, ಕೀರುತಿ ಬೇಳಲು ವೇದಕ್ಕೆ ಸಾಧ್ಯ. ಜಯ ಗುರು ಜಯ ಗುರು ಜಯ ಗುರು ಸಿದ್ಧ, ಭಯಹರ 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 ಸಿದ್ಧ. ಎಲ್ಲರಿಗೂ ನಮಸ್ಕಾರ, ಧನ್ಯವಾದಗಳು.
ಧನ್ಯವಾದಗಳು ಸರ್ ನಿಮಗೂ ಕೂಡ. ಮುಂದಿನ ಗೀತೆ RS Nataraj ರವರು ದಯವಿಟ್ಟು ವೇದಿಕೆ ಮೇಲೆ ಬರಬೇಕು. ಎಲ್ರಿಗೂ ಕೂಡ ಅವಕಾಶವನ್ನ ಮಾಡಿಕೊಡ್ತೇನೆ, ದಯವಿಟ್ಟು ವೇದಿಕೆ ಮುಂಭಾಗದಲ್ಲಿ ಸ್ವಲ್ಪ ಕಾಲಾವಕಾಶ ಕೊಡಿ ನನಗೆ, ದಯವಿಟ್ಟು ಎಲ್ರಿಗೂ ಕೂಡ ಅವಕಾಶ ಮಾಡಿಕೊಡ್ತೀನಿ.
ಎಲ್ಲರಿಗೂ ನಮಸ್ಕಾರ. ಇದು ಭಜನಾ ಹಾಡು. ನಮಗೆ ಯುವಜನ ಮೇಳದಲ್ಲಿ ರಾಜ್ಯ ಪ್ರಶಸ್ತಿ ಬಂದಿರತಕ್ಕಂಥ ಈ ಗೀತೆ. ಮುಟ್ಟು ಚೆಟ್ಟಿನೊಳಗುಟ್ಟಿ ಮಡಿ ಮುಟ್ಟು ಎನ್ನುತ್ತೀಯೋ ಮಡಿಯೆಲ್ಲೋ ಬಂತೋ ತಮ್ಮ, ಮುಟ್ಟದ ನವಮಾಸ ತಿಂಗಳಿಗೆ ನೀನು ಹುಟ್ಟಿ ಬಂದೆ ಎಲ್ಲೋ ತಮ್ಮ. ಮುಟ್ಟು ಚೆಟ್ಟಿನೊಳಗುಟ್ಟಿ ಮಡಿ ಮುಟ್ಟು ಎನ್ನುತ್ತೀಯ ಮಡಿಯೆಲ್ಲೋ ಬಂತೋ ತಮ್ಮ, ಮುಟ್ಟದ ನವಮಾಸ ತಿಂಗಳಿಗೆ ನೀನು ಹುಟ್ಟಿ ಬಂದೆ ಎಲ್ಲೋ ತಮ್ಮ. ಜನನಿಯ ಗರ್ಭದಿ ನವಮಾಸ ತಿಂಗಳು ಇದ್ದು ಬಂದೆ ಎಲ್ಲೋ ತಮ್ಮ, ಜನನಿಯ ಗರ್ಭದಿ ನವಮಾಸ ತಿಂಗಳು ಇದ್ದು ಬಂದೆ ಎಲ್ಲೋ ತಮ್ಮ. ರಕ್ತ ಮಾಂಸಗಳಿಂದ ಹೊರಗೆ ಬಂದೆ ನೀನು ಮಡಿಯಲ್ಲೋ ಬಂತೋ ತಮ್ಮ. ರಕ್ತ ಮಾಂಸಗಳಿಂದ ಹೊರಗೆ ಬಂದೆ ನೀನು, ಮಡಿಯೆಲ್ಲೋ ಬಂತೋ ತಮ್ಮ. ಮುಟ್ಟು ಚೆಟ್ಟಿನೊಳಗುಟ್ಟಿ ಮಡಿ ಮುಟ್ಟು ಎನ್ನುತ್ತೀಯೋ, ಮಡಿಯೆಲ್ಲೋ ಬಂತೋ ತಮ್ಮ. ಮುಟ್ಟದ ನವಮಾಸ ತಿಂಗಳಿಗೆ ನೀನು ಹುಟ್ಟಿ ಬಂದೆ ಎಲ್ಲೋ ತಮ್ಮ. ಸ್ನಾನವ ಮಾಡಿ ಬಟ್ಟೆಯ ಒಗೆದರೆ, ಸ್ನಾನವ ಮಾಡಿ ಬಟ್ಟೆಯ ಒಗೆದರೆ ಮಡಿಯಾಯ್ತೇನೋ ತಮ್ಮ. ಆತ್ಮದ ಕೊಳೆಯ ಚೆನ್ನಾಗಿ ತೊಳೆದರೆ ದೇಹ ನಿರ್ಮಲವಾಯ್ತು ತಮ್ಮ. ಆತ್ಮದ ಕೊಳೆಯ ಚೆನ್ನಾಗಿ ತೊಳೆದರೆ ದೇಹ ನಿರ್ಮಲವಾಯ್ತು ತಮ್ಮ. ಮುಟ್ಟು ಚೆಟ್ಟಿನೊಳಗುಟ್ಟಿ ಮಡಿ ಮುಟ್ಟು ಎನ್ನುತ್ತೀಯ, ಮಡಿಯೆಲ್ಲೋ ಬಂತು ತಮ್ಮ. ಮುಟ್ಟದ ನವಮಾಸ ತಿಂಗಳಿಗೆ ನೀನು ಹುಟ್ಟಿ ಬಂದೆ ಎಲ್ಲೋ ತಮ್ಮ. ಶಿವಭಕ್ತ ನಾನೆಂದು ಲಿಂಗವ ಧರಿಸಿದೆ, ಲಿಂಗದ ಬೆಲೆ ಗೊತ್ತೇ ತಮ್ಮ. ಶಿವಭಕ್ತ ನಾನೆಂದು ಲಿಂಗವ ಧರಿಸಿದೆ, ಲಿಂಗದ ಬೆಲೆ ಗೊತ್ತೇ ತಮ್ಮ. ಆತ್ಮದ ಲಿಂಗವ ಚೆನ್ನಾಗಿ ತೊಳೆದರೆ ದೇಹ ನಿರ್ಮಲವಾಯ್ತು ತಮ್ಮ. ಆತ್ಮದ ಲಿಂಗವ ಚೆನ್ನಾಗಿ ತೊಳೆದರೆ ದೇಹ ನಿರ್ಮಲವಾಯ್ತು ತಮ್ಮ. ಮುಟ್ಟು ಚೆಟ್ಟಿನೊಳಗುಟ್ಟಿ ಮಡಿ ಮುಟ್ಟು ಎನ್ನುತ್ತೀಯ, ಮಡಿಯೆಲ್ಲೋ ಬಂತು ತಮ್ಮ. ಮುಟ್ಟದ ನವಮಾಸ ತಿಂಗಳಿಗೆ ನೀನು ಹುಟ್ಟಿ ಬಂದೆ ಎಲ್ಲೋ ತಮ್ಮ. ಜೈ ಕರ್ನಾಟಕ ಮಾತೆ.
ಧನ್ಯವಾದಗಳು ಸರ್. ಮುಂದಿನ ಗೀತೆ ಪಿರಾಜಿ ಬೆಳಗಾವರವರಿಂದ ಒಂದು ವಚನ, ಬಸವಣ್ಣನವರ ವಚನ.
ನಾನು ಬಂದ ಕಾರ್ಯಕ್ಕೆ ನೀವು ಬಂದಿರಯ್ಯ, ನಾನು ಬಂದ ಕಾರ್ಯಕ್ಕೆ ನೀವು ಬಂದಿರಯ್ಯ, ನಾನು ನೀವು ಬಂದ ಕಾರ್ಯಕ್ಕೆ, ನಾನು ನೀವು ಬಂದ ಕಾರ್ಯಕ್ಕೆ, ನಾನು ಬಂದ ಕಾರ್ಯಕ್ಕೆ ನೀವು ಬಂದಿರಯ್ಯ, ನಾನು ಬಂದ ಕಾರ್ಯಕ್ಕೆ ನೀವು ಬಂದಿರಯ್ಯ, ನೀವು ನಾನು ಬಂದ ಕಾರ್ಯಕ್ಕೆ, ನೀವು ನಾನು ಬಂದ ಕಾರ್ಯಕ್ಕೆ, ದೇವರು ಬಂದರಯ್ಯ, ಪ್ರಭುದೇವರು ಬಂದರಯ್ಯ, ನಾನು ಬಂದ ಕಾರ್ಯಕ್ಕೆ ನೀವು ಬಂದಿರಯ್ಯ, ನಾನು ಬಂದ ಕಾರ್ಯಕ್ಕೆ ನೀವು ಬಂದಿರಯ್ಯ. ಕಲ್ಯಾಣವೆಂಬುದು ಪ್ರಣತೆಯಾಯಿತು, ಕಲ್ಯಾಣವೆಂಬುದು ಪ್ರಣತೆಯಾಯಿತು. ನಾನು ತೈಲವಾದೇನೋ ನೀವು ಬತ್ತಿಯಾದಿರಿ, ನಾನು ತೈಲವಾದೇನೋ ನೀವು ಬತ್ತಿಯಾದಿರಿ. ಪ್ರಭುದೇವರು ಜ್ಯೋತಿಯಾದರು, ಪ್ರಭುದೇವರು ಜ್ಯೋತಿಯಾದರು. ನಾನು ಬಂದ ಕಾರ್ಯಕ್ಕೆ ನೀವು ಬಂದಿರಯ್ಯ, ನಾನು ಬಂದ ಕಾರ್ಯಕ್ಕೆ ನೀವು ಬಂದಿರಯ್ಯ. ಪ್ರಣತೆ ಒಡೆದಿತು ತೈಲ ಚಲ್ಲಿತು, ಪ್ರಣತೆ ಒಡೆದಿತು ತೈಲ ಚಲ್ಲಿತು. ಬತ್ತಿ ಬಿದ್ದಿತಯ್ಯ ಜ್ಯೋತಿ ನಂದಿತು, ಬತ್ತಿ ಬಿದ್ದಿತಯ್ಯ ಜ್ಯೋತಿ ನಂದಿತು. ಕೂಡಲ ಸಂಗನ ಶರಣರ, ಕೂಡಲ ಸಂಗನ ಶರಣರ, ಮನನೊಂದಿತಯ್ಯ ಮನನೊಂದಿತಯ್ಯ. ನಾನು ಬಂದ ಕಾರ್ಯಕ್ಕೆ ನೀವು ಬಂದಿರಯ್ಯ, ನಾನು ಬಂದ ಕಾರ್ಯಕ್ಕೆ ನೀವು ಬಂದಿರಯ್ಯ. ಎಲ್ಲರಿಗೂ ನಮಸ್ಕಾರ.
ಧನ್ಯವಾದಗಳು ಸರ್.